ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಬೆಲ್ಲವನ್ನು, ಸಕ್ಕರೆಯನ್ನು ಹಾಗೆಯೇ ಪಾತ್ರವನ್ನು ಕೂಡ ಬಳಸದೇನೆ ಇವತ್ತು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸ್ ಕಲರ್ ಕೂಡ ಬಂದಿದೆ ಅಂತ. ಇದು ತುಂಬಾ ರುಚಿ ಕೂಡ ಆಗುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಎಲ್ಲ ಕಾಲದಲ್ಲೂ ಸಿಗುವಂಥ ಹಣ್ಣು ಅಂತಂದರೆ ಪಪಾಯಿ ಹಣ್ಣು. ಇದನ್ನು ಉಪಯೋಗಿಸಿಕೊಂಡು ನಾವು ಯಾವಾಗ ಬೇಕೋ ಆವಾಗ ಜ್ಯೂಸನ್ನು ಮಾಡ್ಕೊಳ್ಬಹುದು. ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮನೆಯಲ್ಲೇ ಆಗಿರುವಂಥ ಪಪಾಯಿ ಹಣ್ಣನ್ನು ಕೊಯ್ದು ನಾನಿವತ್ತು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೇ ನಾನು ಈ ಪಪಾಯಿ ಕಾಯಿಯನ್ನು ಕೊಯ್ಕೊಳ್ತಾ ಇದ್ದೀನಿ. ಸೆಕೆಗಾಲ ಅಲ್ವಾ, ಹಾಗಾಗಿ ಬೆಳಿಗ್ಗೆನೇ ನಾವು ಈ ಥರ ಹೊರಗಡೆ ಇರುವಂಥ ಯಾವುದೇ ಕೆಲಸಗಳಿದ್ದರೆ ಮುಗಿಸ್ಕೊಂಡ್ರೆ ಚೆನ್ನಾಗೇ ಆಗತ್ತೆ. ಮಧ್ಯಾಹ್ನದ ಮೇಲೆ ಹೊರಗಡೆ ಹೋದರೆ ತುಂಬಾ ಸೆಕೆ ಆಗೋದ್ರಿಂದ ನಾನು ಬೆಳಿಗ್ಗೆನೇ ಈ ಥರ ಪಪಾಯಿ ಕಾಯಿಯನ್ನು ಕೊಯ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಪಪಾಯಿ ಗಿಡವನ್ನು ಮಾಡೋದು ತುಂಬಾ ಸುಲಭ. ನಿಮ್ಮ ಹತ್ರ ಜಾಗ ಇದೆ ಅಂತಂದರೆ ಒಂದೆರಡನ್ನು ಹಾಕ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಪಪಾಯಿ ಹಣ್ಣನ್ನು ಹಾಗೇನೆ ಕಾಯಿಯನ್ನು ಉಪಯೋಗಿಸ್ಕೊಳ್ಬೋದು. ಈ ಪಪಾಯಿ ಗಿಡವನ್ನು ಒಂದು ಎರಡು ವರ್ಷಗಳ ಹಿಂದೆನೇ ನೆಟ್ಟಿರುವಂಥದ್ದು. ಇದು ತುಂಬ ಗಾಳಿ ಮಳೆ ಇರುವಂಥ ಟೈಮಲ್ಲಿ ಮುರ್ಕೊಂಡು ಬಿದ್ದೋಯ್ತು. ಮತ್ತೆ ಚಿಗುರಿ ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಕೂಡ ಬಿಟ್ಟಿದೆ ಅಂತ. ಈ ಪಪ್ಪಾಯಿ ಹಣ್ಣಿನ ಮೇಲ್ಗಡೆ ಈ ಥರ ಹಳದಿಯಾಗಿರುವಂಥ ಒಂದು ಗೆರೆ ಮೂಡ್ತು ಅಂದ ಕೂಡಲೇ ನಾವು ಕೊಯ್ದು ಇಟ್ಟರೆ ಚೆನ್ನಾಗಿ ಹಣ್ಣಾಗತ್ತೆ. ಮರದಲ್ಲೇನೆ ಹಣ್ಣಾಗಲಿಕ್ಕೆ ಬಿಟ್ಟುಬಿಟ್ರೆ ಹಕ್ಕಿಗಳು ಇಡೋದಿಲ್ಲ. ಹಾಗಾಗಿ ಈ ಥರ ಸ್ವಲ್ಪ ಕಲರ್ ಬಂತು ಅಂದ ಕೂಡಲೇ ನಾವು ಕೊಯ್ದು ಒಂದು ನಾಲ್ಕರಿಂದ ಐದು ದಿನಗಳ ಕಾಲ ಇಟ್ಟರೆ ಚೆನ್ನಾಗಿ ಹಣ್ಣಾಗತ್ತೆ. ಫ್ರೆಂಡ್ಸ್ ನೋಡಿ ಎಷ್ಟು ದೊಡ್ಡದಾಗಿರುವಂಥ ಪಪಾಯಿ ಕಾಯಿ ಅಂತ. ನನ್ನ ಹತ್ರ ಕೊಯ್ಲಿಕ್ಕೆ ಕೂಡ ಆಗ್ತಾ ಇಲ್ಲ, ಅಷ್ಟು ದೊಡ್ಡದಾಗಿದೆ. ವೇಟ್ ಕೂಡ ತುಂಬಾ ಇದೆ. ಫ್ರೆಂಡ್ಸ್, ಹಾಗಾದರೆ ರೆಸಿಪಿನ ಶುರು ಮಾಡೋಣ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ತಿಳಿದಂಥವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ತಂದಿರುವಂಥ ಪಪಾಯಿ ಕಾಯನ್ನು ಚೆನ್ನಾಗಿ ತೊಳೆದು ನಾಲ್ಕರಿಂದ ಐದು ದಿನಗಳ ಕಾಲ ಇಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ಪಪಾಯಿ ಕಾಯಿ ಹಣ್ಣಾಗಿದೆ ಅಂತ. ಫ್ರೆಂಡ್ಸ್, ಈ papaya ಯಾವ ತಳಿ ಅಂತ ಗೊತ್ತಿಲ್ಲ. ನಮ್ಮಮ್ಮ ಸಸಿಯನ್ನು ಮಾಡಿ ಕೊಟ್ಟಿದ್ರು, ಅದನ್ನು ನೆಟ್ಟಿದ್ದೀನಿ. ಆದರೆ ತುಂಬಾ ದೊಡ್ಡದಾಗೂ ಇದೆ, ಹಾಗೇನೆ ತುಂಬಾ ಒಳಗಡೆ ಕೆಂಪಾಗಿದೆ. ಈ ಪಪಾಯಿ ಹಣ್ಣಲ್ಲಿ ನಾನು ಅರ್ಧವನ್ನು ಮಾತ್ರನೇ ಜ್ಯೂಸನ್ನು ಮಾಡ್ತಾ ಇದ್ದೀನಿ, ಪೂರ್ತಿಯಾಗಿ ಜ್ಯೂಸನ್ನು ಮಾಡ್ತಾ ಇಲ್ಲ. ಫ್ರೆಂಡ್ಸ್, ಈ ಪಪಾಯಿ ಹಣ್ಣಲ್ಲಿ ತುಂಬಾ ವಿಟಮಿನ್ ಸಿ ಅಂಶ ಇರುತ್ತೆ. ಈ ವಿಟಮಿನ್ ಸಿ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಇದು ಸಹಕಾರಿ ಮಾಡುತ್ತೆ. ಹಾಗೆಯೇ ಇದನ್ನ ಖಾಲಿ ಹೊಟ್ಟೆಯಲ್ಲಿ ಜಾಸ್ತಿಯಾಗಿ ಸೇವಿಸಬೇಕು ಅಂತ ಹೇಳ್ತಾರೆ. ಯಾಕಂದರೆ ಜೀರ್ಣಕ್ರಿಯೆಯನ್ನು ಸುಲಭವಾಗಿ ಮಾಡಿ ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಕೆಲವೊಬ್ಬರಿಗೆ ಎದೆ ಉರಿ ಹಾಗೆಯೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ. ಅಂಥವರು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ papaya ಹಣ್ಣನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಆದರೆ ನೀವು ಇದನ್ನು ಉಪಯೋಗಿಸೋ ಮುಂಚೆ ವೈದ್ಯರ ಸಲಹೆಯನ್ನು ತಗೊಂಡೇನೆ ಉಪಯೋಗಿಸಿ. ನೋಡಿ ಫ್ರೆಂಡ್ಸ್, ಎಷ್ಟು ಒಳಗಡೆ ಚೆನ್ನಾಗಿ ಕೆಂಪಾಗಿರುವಂಥ ಹಣ್ಣು ಅಂತ. ಒಂದು ಸೌಟನ್ನು ತಗೊಂಡು ನೋಡಿ ಒಳಗಡೆ ಇರುವಂಥ ಬೀಜವನ್ನು ಪೂರ್ತಿಯಾಗಿ ತೆಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಜ್ಯೂಸನ್ನು ಮಾಡಲಿಕ್ಕೆ ಪಾತ್ರೆ ಕೂಡ ಬೇಡ. ನೋಡಿ, ನಾನು ಇದರ ಹೊರಗಡೆ ಇರುವಂಥ ಸಿಪ್ಪೆಯನ್ನು ಉಪಯೋಗಿಸೇನೆ ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ಬೀಜವನ್ನು ತೆಕ್ಕೊಂಡ ಮೇಲೆ ಇದರ ಒಳಗಡೆ ಇರುವಂಥ ಈ ಥರ ಹಣ್ಣನ್ನು ನಾನು ಈ ಸೌಟಲ್ಲೇನೆ ತೆಗೆದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಪೂರ್ತಿಯಾಗಿ ಹಣ್ಣಿನ ಒಳಗಡೆ ಇರುವಂಥ ಭಾಗವನ್ನು ನಾವು ಈ ಸೌಟಲ್ಲೇನೆ ತೆಕ್ಕೊಳ್ಬಹುದು. ತುಂಬಾ ಮೃದುವಾಗಿ ಇರೋದ್ರಿಂದ ನಾವು ನೋಡಿ ಈ ಥರ ಪೂರ್ತಿಯಾಗಿ ಒಳಗಡೆ ಇರುವಂಥ ಹಣ್ಣಿನ ಭಾಗವನ್ನು ನಾನು ತೆಗೆದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ.
ತುಂಬಾ ಸುಲಭವಾಗಿ ಈ ಒಳಗಡೆ ಇರುವಂಥ ಹಣ್ಣನ್ನು ನಾವು ತೆಕ್ಕೊಳ್ಬೋದು. ಫ್ರೆಂಡ್ಸ್, ಈ papaya ಹಣ್ಣಲ್ಲಿ ತುಂಬಾ ವೆರೈಟಿ ಇರುತ್ತೆ. ಇದರ ಶೇಪಲ್ಲಿ ಕೂಡ ವೆರೈಟಿ ಇರುತ್ತೆ, ಹಾಗೆಯೇ ಕಲರಲ್ಲಿ ಕೂಡ ವೆರೈಟಿ ಇರುತ್ತೆ. ನೋಡಿ, ಇದು ಕೆಂಪಾಗಿರುವಂಥ ಪಪ್ಪಾಯಿ ಹಣ್ಣು, ಆರೆಂಜ್ ಕಲರಲ್ಲಿ ಕೂಡ ಪಪ್ಪಾಯಿ ಹಣ್ಣು ಇರುತ್ತೆ. ಪಾತ್ರೆಯನ್ನು ಕೂಡ ಬಳಸ್ದೇನೆ, ಸಕ್ಕರೆಯನ್ನು ಕೂಡ ಬಳಸ್ದೇನೆ, ಹಾಗೆಯೇ ಬೆಲ್ಲವನ್ನು ಕೂಡ ಬಳಸ್ದೇನೆ ನಾನಿವತ್ತು ಈ ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಇರುವಂಥ ಪೂರ್ತಿಯಾಗಿ ಹಣ್ಣನ್ನು ತೆಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದನ್ನು ಸರಿಯಾಗಿ ಇಡ್ಲಿಕ್ಕೆ ಬರಬೇಕು ಅಂತ ಇದರ ಮುಖದ ಭಾಗವನ್ನು ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದಿಷ್ಟಾದಮೇಲೆ ನಾನು ಮಿಕ್ಸರ್ ಜಾರ್ಗೆ ಒಂದು ನಾಲ್ಕರಿಂದ ಐದು ಆಗುವಷ್ಟು ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪನೇ ಸಿಹಿ ಆಗಲಿ ಅಂತ ಮನೆಯಲ್ಲಿ ನಾವು ಮಾಡಿದಂಥ ಜೇನು ತುಪ್ಪವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಇದಕ್ಕೆ ಸಕ್ಕರೆಯನ್ನು ಅಥವಾ ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೋದು. ಸಕ್ಕರೆಯನ್ನು ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ, ಆದರೆ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ನಾನಿಲ್ಲಿ ಸಕ್ಕರೆಯನ್ನು ಬಳಸ್ತಾ ಇಲ್ಲ, ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಯಾವ್ದು ಬೇಕು ಅಂತ ನೋಡಿಕೊಂಡು ಇದಕ್ಕೆ ಹಾಕ್ಕೊಳ್ಬೋದು. ಹಾಗೆಯೇ ನಾನು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಿ ಈ ಹದದಲ್ಲಿ ಜ್ಯೂಸನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀರನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ದಪ್ಪವಾಗಿಯೇ ಈ ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಎರಡು ಗ್ಲಾಸ್ಗೆ ಐಸ್ ಕ್ಯೂಬ್ಸನ್ನು ಹಾಕ್ಕೊಂಡು ನಾನು ಮಾಡಿಟ್ಟಿರುವಂಥ ಈ papaya ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಆರೋಗ್ಯಕರವಾಗಿ ಮಾಡುವಂಥ ಪಪ್ಪಾಯಿ ಹಣ್ಣಿನ ಜ್ಯೂಸ್ ರೆಡಿ ಆಯಿತು. papaya ಹಣ್ಣನ್ನು ತಿಂದೇ ಇರೋರು ಕೂಡ ಈ ಥರ ಜ್ಯೂಸನ್ನು ಮಾಡಿಕೊಟ್ರೆ ಸೆಕೆಗಾಲದಲ್ಲಿ ಖಂಡಿತವಾಗ್ಲೂ ಇದನ್ನು ಕುಡಿತಾರೆ. ಫ್ರೆಂಡ್ಸ್, ಮಕ್ಕಳಂತೂ ಈ ಥರ ಜ್ಯೂಸನ್ನು ತುಂಬಾ ಇಷ್ಟಪಟ್ಕೊಂಡು ಕುಡಿತಾರೆ, ಹಾಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಪಪ್ಪಾಯಿ ಹಣ್ಣು ಇದೆ ಅಂತಂದರೆ ಖಂಡಿತವಾಗ್ಲೂ ಮಕ್ಕಳಿಗೆ ಈ ಥರ ಜ್ಯೂಸನ್ನು ಮಾಡಿಕೊಡಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಪಪ್ಪಾಯಿ ಹಣ್ಣಿನ ಜ್ಯೂಸ್. ಫ್ರೆಂಡ್ಸ್, ನಾನು ಮೊದಲಿಗೆ ಹೇಳಿದ ಹಾಗೆ ನನಗೆ ಈ ಜ್ಯೂಸನ್ನು ಮಾಡಲಿಕ್ಕೆ ಪಾತ್ರೆ ಕೂಡ ಬೇಡ ಅಂತ. ನೋಡಿ, ಈ ಥರ ಹೊರಗಡೆ ಇರುವಂಥ ಪಪ್ಪಾಯಿ ಹಣ್ಣಿನ ಸಿಪ್ಪೆಯಲ್ಲೇ ನಾನು ಜ್ಯೂಸನ್ನು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಕೂಡ ಇದೆ. ಹಾಗೆಯೇ ಈ ಜ್ಯೂಸನ್ನು ಕೂಡ ನಾವು ಮಾಡಿರುವಂಥ ಅಷ್ಟು ಜ್ಯೂಸ್ ಕೂಡ ಈ ಹೊರಗಡೆ ಇರುವಂಥ ಸಿಪ್ಪೆಯಲ್ಲೇ ಹಿಡಿಯುತ್ತೆ. ಈ ಪೂರ್ತಿಯಾಗಿ ಜ್ಯೂಸನ್ನು ಹಾಕ್ಕೊಂಡು ಇದರ ಮೇಲ್ಗಡೆ ಮತ್ತೆ ಐಸ್ ಕ್ಯೂಬ್ಸನ್ನು ಬೇಕು ಅಂತಂದರೆ ನೀವು ಹಾಕ್ಕೊಳ್ಬೋದು. ಫ್ರೆಂಡ್ಸ್, ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀವು ಒಮ್ಮೆ ಈ ಥರ ಜ್ಯೂಸನ್ನು ಮಾಡಿ ನನಗೆ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ರೆಡಿ ಆಯಿತು ಪಪ್ಪಾಯಿ ಹಣ್ಣಿನ ಜ್ಯೂಸ್. ನೀವು ನನ್ನ ವೀಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ನೋಡಿದವರು ಫಾಲೋ ಮಾಡೋದನ್ನು ಮರಿಬೇಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ನನ್ನ ವೀಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.